ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಅನಂತಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಮುಂಬಾಳು ಗ್ರಾಮದ ಮಜರೆ ಸುಳ್ಗೋಡು ಗ್ರಾಮದಲ್ಲಿದ್ದೇವೆ. ಕೃಷಿ ವಿಭಾಗದಲ್ಲಿ ವಿಭಿನ್ನ ರೀತಿಯ ಪರಿಚಯ ನಾವು ಇತ್ತೀಚಿನ ದಿನಮಾನಗಳಲ್ಲಿ ಮಾಡ್ತಾ ಹೋಗ್ತಾ ಇದ್ದೇವೆ. ಕೆಲವೊಂದು ಸಂದರ್ಭದಲ್ಲಿ ಹಿರಿಯ ಕೃಷಿಕರು ನಮ್ಮ ಮುಂದೆ ಬಂದ್ರೆ, ಕೆಲವೊಂದು ಸಂದರ್ಭದಲ್ಲಿ ಕೃಷಿಯ ಬಗ್ಗೆ ಏನೂ ಗೊತ್ತಿಲ್ಲದಂತ ಕೃಷಿಕರು ಸಹ ನಮ್ಮ ಜೊತೆಗೆ ಬಂದಿರ್ತಾರೆ. ಇವತ್ತು ನಮ್ಮ ಅತಿಥಿ ಷಣ್ಮುಖಣ್ಣ. ಇವರು ಮಜರೆ ಸುಳ್ಗೋಡಿನ ಗ್ರಾಮದ ನಿವಾಸಿಯಾಗಿರುವಂತಹ ತುಂಬಾ ಹಿರಿಯ ಮತ್ತು ಅನುಭವಿ ಕೃಷಿಕರು. ಅತ್ಯಂತ ಅನುಭವ ಕೃಷಿಕರಾದಂತ ಇವರಿಗೆ ನಮ್ಮ ಇವತ್ತಿನ ವೀಕ್ಷಕರಿಗೆ ಮತ್ತು ನಮ್ಮ ಕೃಷಿಕರಿಗೆ ಯಾವ ತರದ ಅನುಭವದ ಮಾತಾಡ್ತಾರಂತ ನಾವು ಈ ಸಂದರ್ಭದಲ್ಲಿ ಸ್ವಾಗತದ ಮೂಲಕ ಇವರಿಗೆ ವಿನಂತಿ ಮಾಡ್ತಾ ಇದೀವಿ. ಷಣ್ಮುಖಣ್ಣ, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ ಪರಿಚಯ ನಿಮ್ ರೀತಿಯಲ್ಲಿ ಮಾಡಿದ್ರೆ ಯಾವ ತರ ಹೇಳ್ಕೊಂತೀರಿ ನೀವು?
ನಮ್ಮ ಪರಿಚಯ ಅಂದ್ರೆ ನಾವೀಗ ಮುಳುಗಡೆಯಿಂದ ಬಂದವರು. ನಾವು ಮುಳುಗಡೆ ಆಗಿರೋದು.
ನೀವು ಮುಳುಗಡೆ ಮುಳುಗಡೆ ಸಂತ್ರಸ್ತರು ಅಂದ್ರೆ 60 ವರ್ಷ 70 ವರ್ಷದ ಹಿಂದೆ ಬಂದವರು ನೀವು.
ಹೌದು ಹೌದು, ಬಂದಿರೋರು.
ಹಾ ಹಾ
ಅಲ್ಲಿಂದ ಬಂದು ಇಲ್ಲಿ ನಮ್ಮ ಅಜ್ಜ ನಮ್ಮ ತಂದೆಯವರೆಲ್ಲ ಮಾಡಿರು, ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ.
ಇದು ಪಿತ್ರಾರ್ಜಿತ ಸೊತ್ತು.
ಸ್ವತ್ತು
ಪಿತ್ರಾರ್ಜಿತ ಸೊತ್ತೊಳಗೆ ನೀವು ಜಮೀನ್ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ವಿ.
ಏನೇನಿದೆ ಸರ್ ನಿಮ್ ಜಮೀನೊಳಗೆ?
ನಮ್ಮಲ್ಲಿ ಭತ್ತ, ಅಡಿಕೆ, ತೆಂಗು. ಮುಂಚೆ ಮೇಯ್ನ್ ಇರೋದೇ ಭತ್ತ ಫಸ್ಟ್ ಇತ್ತು.
ಮುಂಚೆ ಭತ್ತ ದೊರಿದ್ರಿ ನೀವು, ನಿಧಾನವಾಗಿ ಅಡಿಕೆಗೆ ಬಂದ್ರಿ.
ಭತ್ತ. ಅಡಿಕೆ ಬಂದ್ವಿ. ಅಡಿಕೆ
ಈ ಭತ್ತ ಬಿಟ್ಟು ಅಡಿಕೆಗೆ ಬರುವಂತ ಮೂಲ ಉದ್ದೇಶ ಏನು?
ಉದ್ದೇಶ ಅಂದ್ರೆ ಅದು ಈಗ ನಮ್ಗೆ ಜೀವನಕ್ಕೆ ಏನು ಒಂದು ದಾರಿ ಬೇಕಲ್ಲ ಏನಾದ್ರು.
ಭತ್ತ ಅಂದ್ರೆ ಬರೀ ಕೊಯ್ಯಿ ಅನ್ನ ಮಾಡು ತಿನ್ನು ಅಷ್ಟೇ ಇತ್ತು, ಲಾಭಕ್ಕಾಗಿ ಏನೂ ಇರ್ಲಿಲ್ಲ.
ಭತ್ತ ಅಷ್ಟೇ ಅಷ್ಟೇ ಇತ್ತು, ಇರ್ಲಿಲ್ಲ. ಹಾಗಾಗಿ ಅಡಿಕೆಗೆ ಬಂದ್ವಿ.
ಎಷ್ಟು ವರ್ಷದಿಂದ ನೀವು ಅಡಿಕೆಗೆ ಬಂದಿದ್ದೀರಿ?
ಅಡಿಕೆ ನಮ್ಮ ಅಜ್ಜನ ಕಾಲದಿಂದನೇ ಇದೆ. ಅಜ್ಜರು ಮಾಡಿದಾರೆ, ಅಂದ್ರೆ ಸ್ವಲ್ಪ ಸ್ವಲ್ಪ ಇತ್ತು, ನಾವು ಅದನ್ನೆಲ್ಲ ಜಾಸ್ತಿ ಮಾಡ್ಕೊ ಬಂದ್ವಿ.
ಹಾ ಹಾ ನೀವು ಪೂರ್ತಿ ಪ್ರಮಾಣದಲ್ಲಿ ಅಡಿಕೆನೆ ಬೆಳೆಯಕ್ ಸ್ಟಾರ್ಟ್ ಮಾಡಿದಿರಿ.
ಮಾಡ್ಕೊ ಬಂದ್ವಿ.
ನಿಮ್ಮ ಅಜ್ಜನ್ ಕಾಲ ಅಂತ ಹೇಳಿದ್ರೆ ಎಷ್ಟು ವರ್ಷದ ಹಳೆ ಮರ ಇಲ್ಲಿದೆ?
ಇಲ್ಲಿ ಇದು ನಾವೆಲ್ಲ ಹೊಸದಾಗಿ ಮಾಡಿರೋದು. ಇದು ಒಂದು
ಹಾ ಹಾ ನೀವು ಮುಳುಗಡೆ ಸಂತ್ರಸ್ತರು ಅಂದಾಗ ನಿಮ್ಮ ಅಜ್ಜಂದ್ರು ಆ ಭಾಗದಲ್ಲಿ ಇರ್ಬೇಕಾದ್ರೆ ಅಡಿಕೆ ಕೃಷಿ ಮಾಡಿದ್ರು.
ಇದೀಗ 94ರಿಂದ ಮಾಡ್ತಾ ಇರೋದು ಇದು.
ಹಾ ಹಾ ಹಾ
ಅದಕ್ಕಿಂತ ಹಿಂದೆ ನಮ್ದು ಹಳೇದು ಇದೆ, ಅಲ್ಲಿ 60, 80, 85ರಿಂದ ಮಾಡಿರೋದು. ಅದು ಅಲ್ಲಿದೆ, ಆ ಕಡೆ ಇದೆ ತೋಟ.
ಆ ಭಾಗದಲ್ಲಿ ಇದೆ.
ಮತ್ತೊಂದು ಹಳೆಯ ತೋಟ ಇದೆ, ಅದೇ ನಾವೆಲ್ಲ ಡಿವೈಡ್ ಆಗಿದ್ವಿ.
ಈ ಜಮೀನ್ ನೀವು ಒಬ್ಬರೇ ಮಾಡಿರೋದ, ನಿಮ್ ತಂದೆ, ನಿಮ್ಮ ಅಣ್ಣ, ತಮ್ಮ ಈ ತರ ಏನಾದ್ರು ಶೇರ್ ಮಾಡಿದ್ದೀರಿ?
ನಮ್ಮ ತಂದೆ ನಮ್ಮ ತಮ್ಮ ಎಲ್ಲ ಇದ್ರು. ಅವ್ನು ನಮ್ಮ ಡಿವೈಡ್ ಆಗಿದ್ದಾನೆ ಈಗ, ಆ ಹಳೆ ತೋಟದಲ್ಲಿ ಇದ್ದಾನೆ ಅವನು.
ಅವರಿಗೆ ಬೇರೆ, ನೀವು.
ಹಾ, ಅವರೇ ಬೇರೆ, ನಾವು ಬೇರೆ.
ಷಣ್ಮುಖಣ್ಣ, ಈ ನಿಮ್ ತೋಟದಲ್ಲಿ ಸಮಗ್ರ ಕೃಷಿ ಇದೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಸಮಗ್ರ ಕೃಷಿ ಬಗ್ಗೆ ನಮಗೊಂದು ಕೆಲವೊಂದು ವಿಚಾರ ನಿಮ್ಮಲ್ಲಿ ಹಂಚ್ಕೋಬೇಕಂತ ಇದ್ದೀವಿ. ಏನೇನು ಹಾಕಿದ್ರೆ ಸಮಗ್ರ ಕೃಷಿಯಲ್ಲಿ ಬರುತ್ತೆ? ಅಡಿಕೆ ತೋಟದಲ್ಲಿ ಯಾವ ಯಾವ ಬೆಳೆ ಬೆಳೆದ್ರೆ ಸಮಗ್ರ ಕೃಷಿಯಲ್ಲಿ ಬರುತ್ತೆ, ಮತ್ತೆ ಏನ್ ಬೆಳಿಬಹುದು ಅಡಿಕೆ? ನೀವು ಹಿರಿಯರಾಗಿದ್ದೀರಿ, ಹಾಗಾಗಿ ಕೇಳ್ತಾ ಇದ್ದೀವಿ.
ಅಡಿಕೆ ಬರೇ ಅಡಿಕೆ ಒಂದು ಇವತ್ತಿನ ಕಾಲದಲ್ಲಿ ನಂಬಿಕೆ ಹೋದ್ರೆ ಪೂರೈಸಲ್ಲ.
ಹೌದು,
ಅದು ಯಾವ ತರ ಒಂದ್ ದಿವಸ ಕೈ ಕೊಡೋದೆ.
ಕರೆಕ್ಟ್.
ಎಲ್ಲದೂ ಬೇಕು, ಏಲಕ್ಕಿ ಬೇಕು, ಬಾಳೆ ಬೇಕು, ಮೆಣಸು ಬೇಕು,
ಏಲಕ್ಕಿ ಬೆಳಿಬೇಕು, ಬಾಳೆ ಬೆಳಿಬೇಕು, ಮೆಣಸು. ಮೆಣಸು ಅಂದ್ರೆ ಹಸಿ ಮೆಣಸು.
ಕಾಳು ಮೆಣಸು. ಇದಕ್ಕೆ ಕಾಳು ಮೆಣಸು ಮೆಣಸು ಅಂತಾನೆ ಮಾತಾಡೋದು.
ಓ, ಈ ಕಾಳು ಮೆಣಸು. ಹೌದಾ?
ಹಾ, ಇದ್ರ ಮಧ್ಯದಲ್ಲಿ ನೀವು ಯಾವ್ದಾದ್ರು ಬಳ್ಳಿ ಹಾಕಿದ್ರೆ ಬಳ್ಳಿನೇ ಬೆಳೆಯುತ್ತೆ.
ಓಕೆ.
ಈಗ ನೋಡ್ರಿ, ಅಲ್ಲಿ ಕುಂಬಳಕಾಯಿ ಬಿಟ್ಟಿದೆ, ಎಲ್ಲ ಇಟ್ಟಿಟ್ಟು ದೊಡ್ಡದಿದೆ.
ಯಾವ ಹೌದಾ?
ಇದ್ರ ಮಧ್ಯದಲ್ಲಿ ಅದು ಬರುತ್ತೆ, ಬರುತ್ತೆ.
ಕುಂಬಳಕಾಯಿನೂ ಬರುತ್ತೆ. ನೀವು ಮಧ್ಯದಲ್ಲಿ ಬಳ್ಳಿ ಬಿಟ್ಬಿಟ್ಟಿದ್ದೀರಿ.
ಬಿಟ್ಟರೆ ಅದು ಅದು ಈ ಗೊಬ್ಬರ ಜೊತೆಗೆ ಹಾಕಿದ್ರೆ ಅದು ತಾನೇ ತಾನೇ ಬೆಳೆಯುತ್ತೆ ಒಂದು ವರ್ಷ.
ಅದ್ರಿಂದ ಏನ್ ಲಾಭ ಬರ್ತಾ ಇದೆ?
ಅದು ಒಂದು ಉಪಬೆಳೆ, ಅದು ಒಂದು ಉಪಬೆಳೆನೆ.
ಉಪಬೆಳೆಯಾಗಿ. ಪ್ರಿಯ ವೀಕ್ಷಕರೇ, ಇಲ್ಲೊಂದು ಮುಖ್ಯವಾದ ಮಾಹಿತಿ ನಮ್ಮ ಷಣ್ಮುಖಣ್ಣ ಹೇಳಿದ್ದಾರೆ.
ಹ್ಮ್
ನಿಮ್ಮ ಅಡಿಕೆ ಜಮೀನಿನಲ್ಲಿ ಬೂದ್ ಗುಂಬಳ, ಹೆಗ್ಗುಂಬಳ ಈ ತರ ಬೀಜ ನೀವು ಹಾಕೊಂಡ್ರೆ ಅದು ಸಹ ಪರ್ಯಾಯ ಬೆಳೆಯಾಗಿ ಉಪಬೆಳೆಯಾಗಿ ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹೌದು.
ಇಂಥ ಮಾರ್ಗದರ್ಶನದ ಮಾತುಗಳಿಗೆ ನಾವು ವಿಡಿಯೋ ಮಾಡೋದು. ಯಾರೋ ನೋಡ್ರಿ ಸುಮ್ನೆ ಅಡಿಕೆ ಅಂದ್ರೆ ಅಡಿಕೆ, ಮೆಣಸು ಅಂದ್ರೆ ಮೆಣಸು, ಏಲಕ್ಕಿ ಅಂದ್ರೆ ಏಲಕ್ಕಿ, 2-3 ತರದ ಉಪಬೆಳೆ ಮಾಡ್ಕೊಂಡು ಜೀವನ ಕಳೀತಾ ಇದ್ದಾರೆ. ಈ ತರದಲ್ಲಿ ತಾವು ಸಹ 25 ಬಗೆಯ ಬೆಳೆ ನೀವು ಬೆಳಿಬಹುದು.
ಹ್ಮ್ ಹ್ಮ್
ಹೆಗ್ಗುಂಬಳ ಅಂತ ಹೇಳಿದ್ರಿ. ಈ ಹೆಗ್ಗುಂಬಳ ಯಾವಾಗಿಂದ ಮಾಡ್ತಾ ಇರೋದು ನೀವು? ಇದು ಬೂದ್ಗುಂಬಳನ ಹೆಗ್ಗುಂಬಳ?
ಬೂದ್ಗುಂಬಳ, ಬೂದ್ಗುಂಬಳ ಇದು ಮಾಮೂಲಿ ಹಿಂದಿನಿಂದ ಬಂದ ಕುಂಬಳ, ಅದೇನು ಇವಲ್ಲ, ಹೈಬ್ರಿಡ್ ಅಲ್ಲ.
ಬೂದ್ಗುಂಬಳನಾ? ಈ ಬೂದ್ಗುಂಬಳ ಅಂತ ಹೇಳಿದ್ರೆ ಮಾರೋದ್ ಹೆಂಗ್ ನೀವು? ಮತ್ತೆ ಸಂತೆಗಿಂತೆಗೆ ಹೋಗ್ತೀರಾ?
ಇಲ್ಲ, ಯಾರು ನಾವು ಸಂತೆಗೆಲ್ಲ ಕೊಡೋದೇ ಇಲ್ಲ. ಇಲ್ಲೇ ಯಾರೇ ಬಂದಾಗ ತಗೊಂಡ್ ಹೋಗ್ತಾರೆ, ಬಂದು ತಗೊಂಡ್ ಹೋಗ್ಬೇಕು.
ಮತ್ತೆ ಇಲ್ಲೇ ಬಂದು ತಗೊಂಡ್ ಹೋಗ್ತಾರ? ಎಷ್ಟು ಪ್ರಮಾಣದ ಬೂದ್ಗುಂಬಳ ಸಿಗತ್ತೆ ಮತ್ತೆ ಯಾವ್ಯಾವ ಕಾಲದಲ್ಲಿ ಸಿಗತ್ತೆ ನನಗೆ?
ಇದು ಈಗ ಇಲ್ಲಿನ ಮಾರ್ಚ್ವರೆಗೂ ಸಿಗತ್ತೆ.
ಯಾವಾಗಿಂದ ಯಾವಾಗವರೆಗೆ ಸಿಗತ್ತೆ ನಿಮ್ಮ ಹತ್ರ?
ಏಪ್ರಿಲ್, ಈ ಜೂನ್ ಆಗಸ್ಟಿಂದ.
August, September, October, November, December, January, February, March.
ಹೌದು,
ಓ, ಒಂದು 7 ತಿಂಗಳ ತನಕ ಮಾರ್ತೀರಿ ನೀವು.
ಏಳು ಸಿಗಲ್ಲ, ಒಂದು 5-6 ತಿಂಗಳು ಸಿಗತ್ತೆ.
6 ತಿಂಗಳು ಬೇಕಾ ಸಿಗತ್ತೆ.
ಸಿಗತ್ತೆ. ಹ್ಮ್
ಈಗ ಒಂದು ಉದಾಹರಣೆಗೆ, ಈಗ ನಾವು ಬಹಳಷ್ಟು ಜನ ನೋಡ್ತಾರೆ, ಈ ಬೂದ್ ಗುಂಬಳ ಹುಡುಕಿ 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 ಸಾಕಾಗತ್ತೆ.
ಹ್ಮ್ ಹ್ಮ್
ಕೆಲವೊಂದು ಸಂದರ್ಭದಲ್ಲಿ ಬೂದ್ ಗುಂಬಳ ಇರುತ್ತೆ, ಆ ರೈಟ್ ಕೊಂಡು ತಗೊಂಡು ಕೊಡ್ಲಕ್ಕಾಗಲ್ಲ.
ಹ್ಮ್
ರೈತರ ಹತ್ರ ನೇರ ತಗೊಂಡ್ರೆ ನಿಮಗೆ ಲಾಭ ಜಾಸ್ತಿ ಅಂತ ಅನ್ಸ್ಬೋದು ಅವರಿಗೆ.
ಹೌದು.
ಯಾರಾದ್ರೂ ಒಬ್ರು ನಿಮಗೆ ಖರೀದಿ ಮಾಡ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು?
ಖರೀದಿ ಮಾಡೋ ಫೋನ್ ಮಾಡಿದ್ರೆ ಕೊಡ್ತೇವೆ, ಯಾರು ಬಂದರೂ ಕೊಡ್ತೇವೆ.
ಯಾರು ಫೋನ್ ಮಾಡಿದ್ರು ಕೊಡ್ತೀರಿ?
ಅದಕ್ಕೆ ನಾವು ಅವ್ರೇನು ತಗೊಂಡು ಹೋಗ್ಬೇಕು.
ಅದು ಇಲ್ಲೇ ಬಂದು ತಗೊಂಡು ಹೋಗ್ಬೇಕಾ?
ಹ್ಮ್
ಪ್ರಿಯ ವೀಕ್ಷಕರು, ಇಲ್ಲಿ ನೋಡಿ ಹೇಗ ಬೂದ್ ಗುಂಬಳ ಬೆಳಿತಾರೆ ಗೌಡ್ರು.
ಹ್ಮ್
ನಿಮಗ್ ಬೇಕು ಅಂತ ಹೇಳಿದ್ರೆ ಗೌಡ್ರ ನಂಬರಿಗೆ ನಾವು ಸ್ಕ್ರೀನ್ ಒಳಗೆ ಅವ್ರ ನಂಬರ್ ಹಾಕಿದ್ದೀವಿ, ನೀವು ಫೋನ್ ಮಾಡಿದ್ರೆ ಸಾಕು.
ಹ್ಮ್
ಅವ್ರ ಊರಲ್ಲಿ ಇದ್ದಾಗ ಇಲ್ಲ ಅಕ್ಕಪಕ್ಕ ಎಲ್ಲ ಇದ್ದಾಗ ಬಂದು ಇಲ್ಲೇ ಬಂದು ತಗೊಂಡು ಹೋಗ್ಬೋದು ನೀವು.
ಹ್ಮ್
ಏನ್ ಮಾರ್ಕೆಟ್ ರೇಟ್ಗಿಂತ ಕಮ್ಮಿ ರೇಟ್ ಒಳಗೆ ಸಿಗತ್ತೆ. ರೈತರಿಂದ ಮತ್ತೊಂದು ರೈತರಿಗೆ ಲಾಭ ಆಗ್ಬೇಕು. ನೀವು ಬಂದು ಅಲ್ಲಿ ಇಲ್ಲಿ ತಗೊಳೋ ಬದ್ಲಿ ಬೂದ್ಗುಂಬಳ ಸಿಕ್ಕಿಲ್ಲ, ಹಬ್ಬದ ಸಂದರ್ಭದಲ್ಲಿ ಅಡ್ಜಸ್ಟ್ಮೆಂಟ್ ಆಗಿಲ್ಲ ಅಂತ ಏನಿಲ್ಲ, ಗೌಡ್ರ ಹತ್ರ ನೀವು ಫೋನ್ ಕರೆ ಮುಖಾಂತರ ಮಾತಾಡ್ಕೊಂಡು ಹೋಗಿ ಬೂದ್ಗುಂಬಳ ತಗೋಬಹುದು. ಗೌಡ್ರೆ, ಇದು ಅಡಿಕೆ ಇಷ್ಟು ಪ್ರಮಾಣದ ಬೆಳಿತಿದ್ರಲ್ಲ, ಯಾರಿಗೆ ಕೊಡ್ತಾ ಇದೀರಿ?
ಇಲ್ಲ, ಅದು ನಾವೇ ಸ್ವಂತ ಮಾಡತ್ತೆ, ಸ್ವಂತ.
ನೀವೇ ಬೇರೆ ಕೇಣಿನೂ ತಗೊಂತೀರಾ?
ಈ ಕೆಣಿ ಸಿಕ್ಕಿದ್ರೆ ನಮ್ಗೆ ಅನುಕೂಲ ಆದ್ರೆ ತಗೊಳ್ತೀವಿ, ಇಲ್ಲಾಂದ್ರೆ ನಮ್ಗೆ ಸಿಕ್ಕಿದ್ರೆ ನಾವು ಅದನ್ನೇನು ಬೆನ್ನತ್ಕೊಂಡು ಹೋಗಲ್ಲ, ಯಾವ್ದಕ್ಕೂ ಬೆನ್ನತ್ಕೊಂಡು ಹೋಗಲ್ಲ,
ಓಹ್, ಕೇಣಿನೂ ಮಾಡ್ತೀರಿ ನಿಮ್ದು. ಓಹೋ, ನಮ್ದು ಮಾಡ್ರಿ ಗೌಡ್ರಿ ಅಂದ್ರೆ ಮಾಡ್ತೀರಿ.
ಮಾಡುತ್ತೆ ಅಷ್ಟೇ.
ಏನ್ ರೇಟ್ ನಿಮ್ದು?
ನಮ್ದೆಲ್ಲ ಈಗ 6,000 ರೂಪಾಯಿ ಕ್ವಿಂಟಲ್.
6,000.
ಹ್ಮ್
ಈ ಅಡಿಕೆ ಕೊಡ್ತಾರೆ ಅಂತಾರಲ್ಲ, ನೀವು ಅಡಿಕೆ ಕೊಡೋರ ದುಡ್ಡು ಕೊಡೋರ?
ಅವ್ರು ಯಾಕೆ ಕೇಳ್ತಾರೆ ಈಗ ಅಡಿಕೆ ಕೇಳಿದ್ರೆ ಅಡಿಕೆ, ದುಡ್ಡು ಕೇಳಿದ್ರೆ ಅಡಿಕೆ ಆದ್ರೆ 12 ಕೆಜಿ.
ಅಡಿಕೆ ಆದ್ರೆ ಎಷ್ಟು ಕೊಡ್ಬೇಕು? 12 ಕೆಜಿ, 13, 14 ಕೆಜಿ ಎಲ್ಲ ಕೊಡ್ತಿದಾರಲ್ಲ ಜನ ಕೆಲವರು.
ಕೆಜಿ. ಅವರು ಅವ್ರ ಅವ್ರ ಅನುಕೂಲ ಅದು. ಈ ನಮ್ಮಲ್ಲೆಲ್ಲ ಹಣ್ಣಿನ ಅಡಿಕೆ ಸುಲಿಯೋದಿಲ್ಲ, ಬರೇ ಹಸಿರು ಅಡಿಕೆ ಮಾತ್ರ ಸುಲಿಯೋದು, ನಮ್ಗೆ ಅದು ಪೂರೈಸೋದಿಲ್ಲ.
ಹಾ ಹಾ.
ಅದು ಇಲ್ಲ.
ಮೋಸ ಗೀಸ ಇಲ್ಲ. 12 ಅಂದ್ರೆ 12 ಕೆಜಿ.
12. ಹಾ, ಕೊಡು.
ಬೇಕಾದ್ರೆ ಕೊಡ್ಬೋದು, ಬೇಡದ್ರೆ ಇಲ್ಲ.
ಹಾ, ಇಲ್ಲ.
ನೀವು ಕೊಡೋ ಅಡಿಕೆ ಒಳಗೆ ಏನು ಮಿಕ್ಸಿಂಗ್ ಪಕ್ಸಿಂಗ್ ಏನು ಮಾಡೋದಿಲ್ಲ.
ಅವೆಲ್ಲ ನಾವು ಕಲ್ತೇ ಇಲ್ಲ. ನಾವು ಯಾವ್ದನ್ನ ಅಂತದ್ ಅದನ್ನ ಮಾಡಿ ಜೀವನ ಮಾಡ್ಬೇಕನ್ನೋದು ಇಲ್ಲೇ ಇಲ್ಲ ನಮ್ಗೆ.
ಎಷ್ಟು ಅಡಿಕೆ ರೆಡಿ ಮಾಡ್ತೀರಿ ವರ್ಷಕ್ಕೆ?
ವರ್ಷಕ್ಕೊಂದು 40-50 ಕ್ವಿಂಟಲ್ ಮಾಡ್ತೀವಿ.
ಹೌದಾ? ನಿಮ್ದೇ ಸ್ವಂತದ್ದು, ಅಕ್ಕಪಕ್ಕ ಅಣ್ಣ ತಮ್ಮ ಈ ತರ.
ಸ್ವಂತ ಹಾಕದ್ದು. ಹಾ, ಹೌದು.
ಏನೋ ದೇವ್ರು ಒಳ್ಳೇದ್ ಮಾಡ್ಲಿ ಗೌಡ್ರೆ ನಿಮ್ ವ್ಯವಹಾರಕ್ಕೆ. ಯಾರಾದ್ರೂ ನಿಮ್ಮ ಇಷ್ಟಪಟ್ಟು ಕೊಡೋರಿದ್ರೆ ಕೊಡ್ತಾರೆ.
ನೋಡ್ರಿ, ಈಗ ತೆಂಗಿನಕಾಯಿ ಬಂದಿದ್ದಾರೆ ಒಬ್ರು, ಈಗ ಅದಕ್ಕೆ ಬಂದು.
ತೆಂಗಿನಕಾಯಿನೂ ಮಾರ್ತೀರಾ?
ಹೌದು.
ಏನೇನ್ ಮಾರ್ತೀರಿ ಗೌಡ್ರೆ, ಅದ್ ಹೇಳ್ಬಿಡ್ರಿ ಒಂದ್ಸತಿ. ನಾವು ತೆಂಗಿನಕಾಯಿ ಏನ್ ರೇಟು?
ತೆಂಗಿನಕಾಯಿ, ಕಾಳು ಮೆಣಸು. ತೆಂಗೆಲ್ಲ ಈಗ 50-52 ರೂಪಾಯಿ ಕೆಜಿ ಬಂದಿದೆ.
ಕೆಜಿ ಲೆಕ್ಕದಲ್ಲಿ ಕೊಡೋದು ನೀವು ತೆಂಗಿನಕಾಯಿ ಇಡೀ
ಕೆಜಿ ಲೆಕ್ಕ ಕೊಡ್ತೀವಿ. ಇಲ್ಲ, ಪೀಸ್ ಲೆಕ್ಕಲ್ಲಿ ಕೊಡ್ತಿದ್ವಿ. ಹೋದ ವರ್ಷ 8 ರೂಪಾಯಿ 10 ರೂಪಾಯಿ ಕೊಟ್ಟಿದ್ವಿ.
ಹೌದಾ?
ಈ ಸರಿ ಇದೊಂದು ಏನೋ.
ತೆಂಗಿನಕಾಯಿ ಎಷ್ಟು ಸಿಗತ್ ನಿಮ್ಮ ಹತ್ರ ಜಾಸ್ತಿ ಅಂದ್ರೆ?
ತೆಂಗಿನಕಾಯಿ ನಮ್ಮ ಹತ್ರ ಒಂದು 25,000 ಸಿಗತ್ತೆ.
ಹೌದಾ?
ಹೌದು.
ಪ್ರಿಯ ವೀಕ್ಷಕರೇ, ಏನಾದ್ರು ಹಬ್ಬ ಹರಿದಿನಕ್ಕೆ, ಜಾತ್ರೆಗೆ, ಮನೆಗೆ ಬಳಕೆಗೆ ನಿಮಗೆ ತೆಂಗಿನಕಾಯಿ ಬೇಕಂತ ಹೇಳಿದ್ರು ತಾವು ಫೋನ್ ಮಾಡ್ಬೋದು. ಇದರ ತೆಂಗಿನಕಾಯಿನೂ ಸಿಗತ್ತೆ. ಮತ್ತೇನ್ ಸಿಗತ್ತೆ? ತೆಂಗಿನಕಾಯಿ ಸಿಕ್ತು, ಆಮೇಲೆ ಬೂದ್ಗುಂಬಳ ಸಿಕ್ತು, ಅಡಕೆ ಕಾಳು ಮೆಣಸಿಗೆ ಜನ ತಗೊಳೋದು ಬೇರೆ.
ಅಡಿಕೆ, ಕಾಳು ಮೆಣಸು, ಬೀದರ್
ನಮಗೆ ವೀಕ್ಷಕರಿಗೆ ಮಾವಿನ ಹಣ್ಣು ಸಿಗತ್ತಾ?
ಮಾವಿನ ಹಣ್ಣು ಸಿಗ್ತಾವೆ.
ಯಾವ ತರ ಮಾರ್ತೀರಿ ನೀವು ಮಾವಿನ ಹಣ್ಣು?
ನಾವು ಅದು ಹಾಗೇನೆ, ಏನೋ ಕಾಯಿಸ್ಬಿಟ್ಟು ಬಂದು ಕೇಳಿದ್ರೆ ಅದಕ್ಕೇನ್ ಏನ್ ನಡೀತೆ ಅದು ಕೊಡ್ತೇ ಬಿಟ್ರೆ ಅದನ್ನು ನಾವು ಬೆನ್ನತ್ಕೊಂಡು ಹೋಗಲ್ಲ, ಯಾವ್ದನ್ನೂ ಬೆನ್ನತ್ಕೊಂಡು ಚಿಕ್ಕನು ಕೊಡ್ತೀವಿ.
ಏನ್ ಕೆಜಿ ನಡೀತಾ ಇದೆ ಆ ಕೆಜಿ ಲೆಕ್ಕದಲ್ಲಿ ಕೊಡ್ತೀರಿ. ಚಿಕ್ಕು ಕೊಡ್ತೀರಾ? ಹಾ, ಮತ್ತೇನಿದೆ ಮಾರಾಟಕ್ಕೆ ನಿಮ್ಮ ಹತ್ರ?
ಹಾ, ಅಷ್ಟೇ ಅದೇ.
ಹಾ, ವೀಕ್ಷಕರೇ, ತಮಗೆ ಚಿಕ್ಕು, ಮಾವಿನ ಹಣ್ಣು, ಬೂದ್ಗುಂಬಳ, ಆಮೇಲೆ ತೆಂಗಿನ ಕಾಯಿ ಬೇಕು ಅಂದ್ರೆ ಗೌಡ್ರಿಗೆ ಸಂಪರ್ಕ ಮಾಡಬಹುದು.
ಹ್ಮ್
ಇದೇನು ವ್ಯಾಪಾರ ವಹಿವಾಟು ಅಂತ ಅಲ್ಲ, ಸಾಂದರ್ಭಿಕವಾಗಿ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ದಕ್ಕೆ ರೈತರಿಗೆ ಒಳ್ಳೇದಾಗ್ಲಿ. ನೀವು ಹೋಗಿ ಮಾರುಕಟ್ಟೆಯಲ್ಲೂ ಖರೀದಿ ಮಾಡ್ಬೋದು. ಈ ಜಾಗ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆನಂದಪುರದಿಂದ ಸುಳ್ಗೋಡು ಅಂತ ಒಂದು ಗ್ರಾಮ ಇದೆ.
ಹ್ಮ್
ಅಲ್ಲಿನ ಆನಂದಪುರ ಸರಿ ಸುಮಾರು ಒಂದು 3 ಕಿಲೋಮೀಟರ್ ಒಳಗೆ ಜಾಗ ಸಿಗತ್ತೆ.
ಹ್ಮ್
ತಾವು ಬಂದು ತಗೊಂಡು ಹೋಗ್ಬೋದು. ಮತ್ತೇನೇನ್ ಮಾಡ್ಬೋದು? ಹೆಗ್ಗುಂಬಳ ಹೇಳಿದ್ರಿ, ಮತ್ತೆ ಉಪಬೆಳೆಯಾಗಿ ಏನೇನ್
ಏನು ತರಕಾರಿ, ನೀವು ತರಕಾರಿನ ಮಧ್ಯೆ ಹಾಕ್ಬೋದು,
ತರಕಾರಿ ಹಾಕ್ಬೋದು.
ಬರುತ್ತೆ.
ಹಾ ಹಾ
ಮರ ಹೈಟ್ ಹೋದ್ಮೇಲೆ ಗಾಳಿ ಬೆಳಕು ಸಿಗುತ್ತೆ ಅದಕ್ಕೆ.
ಹಾ
ಆಮೇಲೆ ನಾವು ಅಡಿಕೆ ಕೊಯ್ಲು ಈಗ ಜನವರಿ ಫೆಬ್ರವರಿ ಜನವರಿ ಮುಗೀತು ಅಂದ್ರೆ ಅಲ್ಲಿಂದ ಇನ್ನು ಜೂನ್ವರೆಗೂ ಏನು ಖಾಲಿ ಇರುತ್ತಲ್ಲ, ಏನು ಇರೋದಿಲ್ಲ.
ಹೌದು ಹೌದು, ಏನು ಇರಲ್ಲ.
ಅವತ್ತು ಏನಾರು ನೀವು ಮಾಡ್ಕೋಬಹುದು ಅದ್ರಲ್ಲಿ. ನಾವು ನೀರು ಬಿಡ್ತೀವಿ, ಅದು ಪುಕ್ಷಟೆ ಬೆಳೆ.
ಹೌದು ಹೌದು ಹೌದು, ನಿಜವಾಗ್ಲೂ ಕರೆಕ್ಟ್ ಹೇಳಿದ್ರಿ.
ಅದಕ್ಕೆ ನಾವು ಏನು ಮಾಡೋದಿಲ್ಲ, ನೀರು ಇದಕ್ ಬಿಡ್ತೀವಿ, ಗೊಬ್ಬರ ಇದಕ್ಕೆ ಹಾಕಿ
ಆ ನೀರೊಳಗೆ ಆ ಗೊಬ್ಬರದೊಳಗೆ ಎಲ್ಲ ಮುಗ್ದು ಹೋಗ್ಬಿಡತ್ತೆ.
ಎಲ್ಲದೂ ಮುಗಿದೈತಿ. ಅದಕ್ಕಾಗಿ ನಾವು ಮಾಡೋದೇನು ಇಲ್ಲ,
ಪರ್ಯಾಯವಾಗಿ ಏನು ಅದಕ್ಕೆ ಅವಶ್ಯಕತೆ ಇರೋದಿಲ್ಲ.
ಇರಲ್ಲ.
1 ಎಕರೆ ಜಮೀನೊಳಗೆ ಆದಾಯ ಗರಿಷ್ಠ ಎಷ್ಟು ತೆಗಿಬೋದು?